Hi hello, welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಲಾಸ್ಟ್ ವೆಡ್ನೆಸ್ಡೇ ಲಾಗ್ ಆಗಿರುತ್ತೆ. ನಾನು ಬೆಳಗಿನ ತಿಂಡಿಗೆ ಅಂತ ಹೇಳಿ ಒರ್ಚ್ಲಿಗೆನ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ಬ್ರೇಕ್ಫಾಸ್ಟ್ನ ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಮಂಡ್ಯ ಸೈಡಲ್ಲಿ ಇದನ್ನು ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ, ಕೆಲವೊಬ್ಬರು ನೀರು ದೋಸೆ ಅಂತ ಹೇಳ್ತಾರೆ. ನಮ್ಮ ಚುಂಚನಕಟ್ಟೆ ಸೈಡಲ್ಲೆಲ್ಲ ಇದಕ್ಕೆ ಒಡ್ಸ್ಲಿಗೆ ಅಂತ ಹೇಳ್ತಾರೆ. ಇದು ಚಿಕನ್ ಸಾಂಬಾರ್ಗೆ, ಚಿಕನ್ ಗ್ರೇವಿಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು. ಇದು ನನಗೆ ಆಲ್ ಟೈಮ್ ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಈ ರೆಸಿಪಿ ವಿಡಿಯೋ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ನಾನು ಇದನ್ನು ಚಿಕನ್ ಸಾಂಬಾರು ಜೊತೆ ಸರ್ವ್ ಮಾಡಿದ್ದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಬೆಳಗಿನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ವಿಜಯನಗರದಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟೆ. ಹತ್ತತ್ರ 12 ಗಂಟೆ ಆಗೇ ಹೋಗಿತ್ತು. ಅಲ್ಲೆಲ್ಲ ಓಡಾಡಿಕೊಂಡು ನನ್ನ ಕೆಲಸನ ಮುಗಿಸೋ ಅಷ್ಟರಲ್ಲಿ 4 ಗಂಟೆ ಆಗೋಗಿತ್ತು. ಹೊಟ್ಟೆ ಬೇರೆ ತುಂಬಾ ಹಶ್ವಾಗ್ತಾಯಿತ್ತು. ನನ್ನ ಮಗ ಕೂಡ ನನ್ನ ಜೊತೆ ಬಂದಿದ್ದ, ಅವನು ಕೂಡ ಅಮ್ಮ ಹಶ್ವಾಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಲಂಚ್ ಟೈಮ್ ಬೇರೆ ಆಗೋಗಿತ್ತು. ಹಾಗಾಗಿ ಏನಾದರೂ ಲೈಟಾಗಿ ತಿನ್ನೋಣ ಅಂತ ಹೇಳಿ ವಿಜಯನಗರ ಫುಡ್ ಸ್ಟ್ರೀಟ್ಗೆ ಬಂದ್ವಿ. ಫ್ರೆಂಡ್ಸ್, ಇಲ್ಲಂತೂ ವರ್ಷ ಪೂರ್ತಿ ಇರುತ್ತೆ ಸ್ಟ್ರೀಟು. ಇಲ್ಲಂತೂ ವೆರೈಟಿ ಆಫ್ ಫುಡ್ ಇರುತ್ತೆ. ಸ್ನ್ಯಾಕ್ಸ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಇಲ್ಲ ವೆರೈಟಿ ಆಫ್ ದೋಸೆ ಆಗಿರ್ಬೋದು, ಸೋಡಾ, ಆ ಥರ ವೆರೈಟಿ ನಿಮಗೆ ಇಷ್ಟವಾದ ಫುಡ್ಡೆಲ್ಲ ಸಿಗುತ್ತೆ ಇಲ್ಲಿ. ಯಾರಾದರೂ ಹೋಗಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಈ ಫುಡ್ ಸ್ಟ್ರೀಟು. ನಾನು ಇದೊಂದು ಎರಡನೇ ಮೂರನೇ ಸಲ ಹೋಗ್ತಿರೋದಂತ ಅನಿಸುತ್ತೆ. ನೆಕ್ಸ್ಟು ನಾನು ನನ್ನ ಮಗ ತುಂಬ ಟೈಮು ಯಾವ್ದು ತೊಗೊಳ್ಳೋದು ಅಂತ ಯೋಚನೆ ಮಾಡಿ, ಅದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಇದು ಬೇಡ ಅದು ತೊಗೊಳ್ಳೋಣ, ಅದು ಬೇಡ ಇದು ತೊಗೊಳ್ಳೋಣ ಅಂತ ಹೇಳಿ ಡಿಸ್ಕಸ್ ಮಾಡಿ ಲಾಸ್ಟ್ ಫೈನಲ್ಗೆ ಚೀಸು ಮತ್ತು ಕಾರ್ನ್ ಇರೋದನ್ನ ತೊಗೊಂಡ್ವಿ. ದೋಸೆ ರೆಡಿ ಆದಮೇಲೆ ನನ್ನ ಮಗನಿಗೆ ತಿನ್ಸೋಕ್ಕೆ ಹೋದರೆ ಬೇಡ ನನಗೆ ಚೀಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟ. ನನಗೆ ಶಾಕ್ ಆಯಿತು. ನೀನೇ ತಾನೇ ಆರ್ಡ್ರ್ ಮಾಡಿದ್ದು ಚೀಸು ಮತ್ತು ಕಾರ್ನ್ದು ಅಂತ ಹೇಳಿದ್ದಕ್ಕೆ. ಆವಾಗ ನನಗೆ ಗೊತ್ತಿರಲಿಲ್ಲಮ್ಮ ಈ ರೀತಿ ಇರುತ್ತೆ ಅಂತ ಹೇಳಿ, ನನಗೆ ಬೇಡ ನಾನು ಇಡ್ಲಿ ಸಾಂಬಾರು ತಿಂತೀನಿ ಅಂತ ಹೇಳಿ ಅವನು ಮತ್ತು ಹಸ್ಬೆಂಡ್ ಇಬ್ಬರು ಇಡ್ಲಿ ಸಾಂಬಾರನ್ನ ತೊಗೊಂಡು ತಿಂದರು. ನಾನು ದೋಸೆನ ತಿಂದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟು ದೋಸೆ ಎಲ್ಲ ತಿಂದಿದ್ದಾದಮೇಲೆ ಮನೆ ಕಡೆಗೆ ಹೊರಟ್ವಿ.
ಬರ್ತಾ ರೋಡ್ ಸೈಡಲ್ಲಿ ಸೀಬೆಹಣ್ಣ ಇಟ್ಕೊಂಡಿದ್ರು, ತುಂಬ ಫ್ರೆಶ್ ಆಗಿತ್ತು. ತೊಗೊಳ್ಳೋಣ ಅಂತ ರೇಟ್ ಕೇಳಿದ್ರೆ 250 ರುಪೀಸ್ ಕೆಜಿ ಹೇಳಿದ್ರು. ಬೇರೆ ಕಡೆ ಎಲ್ಲ 100 ರುಪೀಸ್ ಇದೆ, ನಿಮ್ಮ ಹತ್ರ ಯಾಕೆ ಇಷ್ಟು ರೇಟ್ ಅಂತ ಕೇಳಿದ್ದಕ್ಕೆ ಇದು ಸೀಡ್ಲೆಸ್ ಸೀಬೆಹಣ್ಣು ಮತ್ತು ತುಂಬ ಸೀಡ್ಸ್ ಇರಲ್ಲ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ಸೀಬೆಹಣ್ಣ ತೊಗೊಂಡು ಬಂದ್ವಿ. ಬಂದ ತಕ್ಷಣ ನನ್ನ ಮಗ ಕಟ್ ಮಾಡಿಕೊಡು ನನಗೆ ಅಂತ ಹೇಳ್ದ. ಸೀಬೆಹಣ್ಣು ಕಟ್ ಮಾಡಿಕೊಟ್ಟೆ. ಸೀಬೆಹಣ್ಣು ತಿಂದರೆ ಏನೇನು ಬೆನಿಫಿಟ್ ಇದೆ ತಿಳ್ಕೊಳ್ಳಿ.
ವಾವ್, ಎಷ್ಟು ಚೆನ್ನಾಗಿ ಮಾಡಿದೆ ಅಮ್ಮ. Thank you ಅಮ್ಮ.
Thank you. ಏನು ಫ್ರೂಟ್ ಹಾಕಲ್ಲ ಅದು?
ಸೀಬೆಕಾಯಿ.
<laughs> ಇಷ್ಟನಾ ನಿಂಗೆ? ಅದನ್ನ ತಿನ್ನೋದು ಏನಕ್ಕೆ ತಿಂತಾರೆ ಅದನ್ನ?
ಇದು ಯಾಕೆ ತಿಂತಾರೆ ಅಂದ್ರೆ ಮೂಳೆ ಗಟ್ಟಿ ಆಗಲಿ ಅಂತ, ತುಂಬಾ ಯಾರಿಗಾರು ಕೆಮ್ಮಿದ್ರೆ ಹುಷಾರಾಗ್ಲಿ ಅಂತ ತಿಂತಾರೆ.
ಇಲ್ಲ ಮಗನೇ, ಶೀತ ಇರೋರು ತಿಂದರೆ ಶೀತ ಆಗುತ್ತೆ.
ಚೆನ್ನಾಗಾಗುತ್ತೆ, ಆಮೇಲೆ ಮೂಳೆ ಗಟ್ಟಿ ಆಗುತ್ತೆ.
ಹೌದಾ? ಇಷ್ಟೆಲ್ಲ ಗೊತ್ತಾ? ಯಾರು ಹೇಳ್ಕೊಟ್ಟಿದ್ದೆಲ್ಲ? ಹೌದಾ? ನಾನು ಹೇಳಿದ್ದೆಲ್ಲ ಕೇಳಿಸ್ಕೊತೀಯಾ ನೀನು? ಗುಡ್ ಬಾಯ್. ಇಷ್ಟನಾ ನಿಂಗೆ? ಜಂಕ್ ಫುಡ್ ಇಷ್ಟನಾ? Very good, good boy.
Hi friends, ಯಾರನ್ನು ಜಂಕ್ ಫುಡ್ ತಿನ್ಬೇಡಿ, ಫ್ರೂಟ್ಸ್ ತಿನ್ನಿ ಫ್ರೆಂಡ್ಸ್.
ಮತ್ತೆ
ನಮ್ಮ ಅಮ್ಮನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ.
ಅವನಿಗೆ ಸೀಬೆಹಣ್ಣೆಲ್ಲ ಕಟ್ ಮಾಡಿಕೊಟ್ಟಿದ್ದಾದಮೇಲೆ ನಾನು ಕೂಡ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆಚೆ ಕಡೆಯಿಂದ ಓಡಾಡ್ಕೊಂಡು ಬಂದು ಈ ರೀತಿ ಟೀ ಮಾಡ್ಕೊಂಡು ಕುಡಿದ್ರೆ ಏನೋ ಸ್ವಲ್ಪ ಫ್ರೆಶ್ನೆಸ್ ಅಂತ ಅನಿಸುತ್ತೆ, ಮೈಂಡ್ ರಿಲೀಫ್ ಆದಂಗೆ ಅನಿಸುತ್ತೆ. ಟೀ ಎಲ್ಲ ಕುಡ್ದಿದ್ದಾದಮೇಲೆ ಅವರೆಕಾಯಿ ಇತ್ತು, ಅದನ್ನು ಕೂಡ ಬಿಡಿಸಿ ನೆನೆಗೆ ಹಾಕಿದ್ದೆ. ಅದಾದಮೇಲೆ ಹಿತ್ಕಿದ ಬೇಳೆ ಕೂಡ ಮಾಡ್ಕೊತಾ ಇದ್ದೀನಿ. ಎಷ್ಟು ಟೈಮ್ ತೊಗೊಳುತ್ತೆ ಅಂದರೆ ಹಿತ್ಕಿದ ಬೇಳೆ ಮಾಡೋಕ್ಕೆ ಮನೆ ತುಂಬ ಜನ ಇದ್ದರೆ ಬೇಗನೆ ಹಿತ್ಕಿಸ್ಕೊಬಿಡ್ಬೋದು, ಒಬ್ಬೊಬ್ಬರೇ ಆದ್ರಂತ ತುಂಬಾ ಕಷ್ಟ. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ಗೆ ಹಿತ್ಕಿದ ಬೇಳೆ ಸಾಂಬಾರು ಗೊಜ್ಜು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೋಸ್ಕರ ಈ ಪ್ರಿಪ್ರೇಷನ್. ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರಲಾ, ಬಾಯ್.